ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇರೋದಕ್ಕೆ ಕಾರಣ ಅಂತ ಅಂದರೆ, ನಮ್ಮ ಉಡುಪಿಯಲ್ಲಿ ಈ ಪುತ್ತಿಗೆ ಮಠದ ಪರ್ಯಾಯದ ಸಂದರ್ಭದಲ್ಲಿ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮಿಗಳು ಕೋಟಿ ಗೀತಾ ಲೇಖನ ಯಜ್ಞವನ್ನು ಮಾಡ್ತಾ ಇರೋದು ಸುಮಾರು ಎಲ್ಲರಿಗೂ ಗೊತ್ತಿರೋ ವಿಷಯ ಅಲ್ವಾ. ನಮ್ಮ ಊರಲ್ಲಿ ಪೋಸ್ಟ್ ಮೂಲಕ ಹಾಗೆ ಮನೆ ಮನೆಗೆ ಹೋಗಿ ಕೂಡ ಭಗವದ್ಗೀತೆ ಪುಸ್ತಕವನ್ನು ಅವರು ಕೊಟ್ಟಿದ್ದಾರೆ, ಹಾಗೆ ಪ್ರಚಾರ ಕೂಡ ಮಾಡಿದ್ದಾರೆ. ಹಾಗೆ ಈಗ ಈ ವರ್ಷ ಅವರ ಪರ್ಯಾಯ ಮುಗಿತಾ ಇದ್ದು, ಇವರ ಪರ್ಯಾಯದಲ್ಲಿ ನಾವು ಬರೆದಂತಹ ಗೀತಾ ಪುಸ್ತಕವನ್ನು ನಾವು ಈಗ ಅದನ್ನು ಯಾರ್ಯಾರು ಬರೆದಾಗಿದೆ ಅವರೆಲ್ಲ ಅದನ್ನು ಸಮರ್ಪಣೆ ಮಾಡಿ ಮಂತ್ರಾಕ್ಷತೆಯನ್ನು ಪಡ್ಕೊಂಡಿದ್ದೇವೆ ಅಲ್ವಾ. ಈಗ ಸದ್ಯದಲ್ಲಿ ನವೆಂಬರ್ ಈಗ 7ರಿಂದನೇ ಸ್ಟಾರ್ಟ್ ಆಗಿದ್ದು, 8ರಿಂದ ಸ್ಟಾರ್ಟ್ ಆಗಿದ್ದು, ಡಿಸೆಂಬರ್ 7ರ ತನಕ ಗೀತಾ ಜಯಂತಿಯ ಪ್ರಯುಕ್ತ ಕೋಟಿ ಗೀತಾ ಲೇಖನ ಯಜ್ಞದ ಗೀತಾ ಮಹೋತ್ಸವ ಅದನ್ನು ಇಟ್ಕೊಂಡಿದ್ದಾರೆ, ಗೀತೋತ್ಸವವನ್ನು ಇಟ್ಕೊಂಡಿದ್ದಾರೆ. ಸೊ ಪ್ರತಿ ದಿವಸ ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳು ಕೂಡ ಇರ್ತದೆ. ಈ ಗೀತೆಯನ್ನು ಪ್ರಚಾರ ಮಾಡೋದ್ರ ಮೂಲಕ ಮಾತ್ರ ನಮ್ಮ ಸಮಾಜದ ಏಳಿಗೆಗೆ ಸಾಧ್ಯ ಅನ್ನೋದು ಅವರ ವಿಚಾರ. ಅದರಂತೆ ನಾವು ಕೂಡ ಅದರಲ್ಲಿ ಪಾಲ್ಗೊಂಡಿದ್ದೇವಲ್ವ. ಯಾರೆಲ್ಲ ಪಾಲ್ಗೊಂಡಿದ್ದೀರಾ ನನಗೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಬರೆದು ಅದರ ಮಂತ್ರಾಕ್ಷತೆಯನ್ನು, ಗುರುಗಳ ದರ್ಶನವನ್ನು, ಗುರುಗಳ ಮಂತ್ರಾಕ್ಷತೆಯನ್ನು ಪಡ್ಕೊಂಡಿದ್ದೀರಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ರತ್ನ ಭಟ್. ಇವತ್ತು ನಾನು ಈ ವಿಡಿಯೋದಲ್ಲಿ ಏನು ವಿಷಯ ಶೇರ್ ಮಾಡ್ತಾ ಇದ್ದೇನೆ ಅಂದರೆ, ನಿಮಗೆಲ್ಲರಿಗೂ ಈ ಕೃಷ್ಣ ಮಠದಲ್ಲಿ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಗಳ ಪರ್ಯಾಯದ ಸಂದರ್ಭದಲ್ಲಿ ಕೋಟಿ ಗೀತಾ ಲೇಖನ ಯಜ್ಞವನ್ನು ಮಾಡ್ತಾ ಇರೋದು ನಿಮಗೆಲ್ಲರಿಗೂ ಗೊತ್ತೇ ಇದೆ ಅಲ್ವಾ. ನಾವು ಕೂಡ ಇದರಲ್ಲಿ ಭಾಗಿಯಾಗಿದ್ವಿ. ನಾನು, ನನ್ನ ಅಮ್ಮ, ಹೀಗೆ ನಾನು ಸುಮಾರು ಜನರಿಗೆ ಇದರ ಬಗ್ಗೆ ಹೇಳಿ ಅವರೆಲ್ಲ ಬರೆದು, ಈಗ ನಾವು ಪುಸ್ತಕಗಳನ್ನು ಬರೆದು ಅದನ್ನು ನಾವು ಅಲ್ಲಿ ಗೀತಾ ಮಂದಿರದಲ್ಲಿ ಗುರುಗಳ ಆಶೀರ್ವಾದದೊಂದಿಗೆ ಮಂತ್ರಾಕ್ಷತೆಯೊಂದಿಗೆ ಅದನ್ನು ಹಿಂಪಡೆದದ್ದು ಆಯಿತು. ನೀವೆಲ್ಲರೂ ಕೂಡ ಈ ಕೋಟಿ ಗೀತಾ ಲೇಖನ ಯಜ್ಞದಲ್ಲಿ ಭಾಗಿಯಾಗಿದ್ದರೆ ನೀವು ಕೂಡ ನಿಮ್ಮ ಪುಸ್ತಕಗಳನ್ನು ಬರೆದು ಅದನ್ನು ನೀವು ಇಲ್ಲಿ ಗೀತಾ ಮಂದಿರದಲ್ಲಿ ಕೊಟ್ಟು ನೀವು ಮಂತ್ರಾಕ್ಷತೆಯನ್ನು ಪಡೆದುಕೊಂಡಿದ್ದೀರಾ ಅಂತ ಭಾವಿಸ್ತೇನೆ. ಪಡ್ಕೊಂಡಿಲ್ಲ ಅಂದರೆ ನೀವು ಕೂಡ ಪಡ್ಕೊಳ್ಳಿ. ನಾವು ನವರಾತ್ರಿಯ ಸಂದರ್ಭದಲ್ಲಿ ಒಂದು ದಿವಸ ಹೋಗಿ ಪುಸ್ತಕಗಳನ್ನು ಅಲ್ಲಿ ಸಮರ್ಪಿಸಿ ಮಂತ್ರಾಕ್ಷತೆಯನ್ನು ಪಡ್ಕೊಂಡ್ವಿ. ಗುರುಗಳು ತುಂಬ ಚಂದವಾಗಿ ಮಾತಾಡಿಸಿ, ಮುಂದೆ ಕೂಡ ಅದನ್ನು ಬರೀಲಿಕ್ಕೆ ಅವಕಾಶಗಳಿರ್ತದೆ. ಆದರೆ ಅವರ ಮಠಕ್ಕೆ ಹೋಗಿ ಅಲ್ಲಿ ನೀವು ಪುಸ್ತಕಗಳನ್ನು ಪಡ್ಕೊಂಡು ಅಲ್ಲಿ ಸಮರ್ಪಿಸಲಿಕ್ಕೆ ಇರೋದು. ನಾವು ಈ ಪುಸ್ತಕ ಇನ್ನು ಈ ವಿಡಿಯೋವನ್ನು ಮೊದಲೇ ಮಾಡಿದ್ದು, ಈಗ ನಿಮಗೆ ಈ ವಿಷಯವನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇದೇ ನವೆಂಬರ್ 28ರಂದು ಲಕ್ಷಕಂಠ ಗೀತಾ ಅಂತ ಒಂದು ಪ್ರೋಗ್ರಾಮ್ ನಡೀಲಿಕ್ಕಿದೆ. ಅದಕ್ಕೆ ಮೋದಿಯವರು ಕೂಡ ಬರ್ತಿದ್ದಾರೆ. ಹಾಗೆ.
ಯೋಗಿ ಆದಿತ್ಯನಾಥ್ ಅವರು ಕೂಡ 30ಕ್ಕೆ ಬರ್ತಾ ಇದ್ದಾರೆ, ನವೆಂಬರ್ 30. ಹಾಗೆ ಈ ಲಕ್ಷಕಂಠ ಗೀತಾ ಯಜ್ಞದಲ್ಲಿ ಈಗ ಗೀತಾ ಜಯಂತಿ ಬಂತಲ್ವ, ಡಿಸೆಂಬರ್ 7ರ ತನಕ ಈ ಪ್ರೋಗ್ರಾಮ್ಗಳು ನಡೀತಾ ಇದ್ದು, ಆ ಪ್ರೋಗ್ರಾಮ್ಗಳ ವಿವರಗಳನ್ನು ಕೂಡ ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಈಗ ಸದ್ಯದಲ್ಲೇ ಈ ಎಲ್ಲ ಪ್ರೋಗ್ರಾಮ್ಗಳು ಇವಾಗಲೇ ಸ್ಟಾರ್ಟ್ ಆಗಿದೆ. ನವೆಂಬರ್ 7ರಿಂದ ಸ್ಟಾರ್ಟ್ ಆಗಿರೋ ಪ್ರೋಗ್ರಾಮ್ಗಳು ಎಲ್ಲವೂ 8ರಿಂದ ಇನ್ನು ಡಿಸೆಂಬರ್ 7ರ ತನಕ ಕೂಡ ಎಲ್ಲ ಪ್ರೋಗ್ರಾಮ್ಗಳು ಇರ್ತದೆ. ನೀವು ನಿಮ್ಮ ನಿಮ್ಮ ಊರಿನಿಂದ ಬಂದು ಈ ಪ್ರೋಗ್ರಾಮ್ಗೆ ಪಾಲ್ಗೊಳ್ಳಿ.
ಇನ್ನು ನವೆಂಬರ್ 28ನೇ ತಾರೀಕು ಗೀತಾ ಪಾರಾಯಣ ಅಂತ ಇರೋದ್ರಿಂದ ಅದರಲ್ಲಿ ಭಾಗವಹಿಸಲಿಕ್ಕೆ ನಿಮ್ಗೆ ಯಾರಿಗಾದರೂ ಇಷ್ಟ ಇದ್ದರೆ, ಈಗ ಹತ್ತಿರದವರು, ಉಡುಪಿ ಹತ್ತಿರದವರು ಯಾರಾದರೂ ಬಂದು ಪಾಲ್ಗೊಳ್ಳಲಿಕ್ಕೆ ಇಷ್ಟ ಇದ್ದರೆ, ಭಜನಾ ಮಂಡಳಿ, ಭಜನೆಯನ್ನು ಮಾಡುವಂಥವರು, ಅವರಿಗೆ ಕೂಡ ಒಂದು ಅವಕಾಶ ಇದೆ. ಅವರಿಗೆ ಒಂದು ಪಾಸ್ ಕೂಡ ಕೊಡಲಿಕ್ಕಾಗ್ತದೆ. ಹಾಗಾಗಿ ಅದರ ನಂಬರನ್ನು ಕೊಟ್ಟಿರ್ತೇನೆ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ನೀವು ಪಾಸನ್ನು ಪಡೆಯಬಹುದು. ಒಂದೊಂದು ಗ್ರೂಪಲ್ಲಿ ಬಂದರೆ ಒಳ್ಳೆಯದು ಅಂತ ಅವರು ಹೇಳಿದ್ದಾರೆ, ಒಬ್ಬೊಬ್ಬರು ಬರೋದಕ್ಕಿಂತ. ಸೊ ಆ ಥರ ನೀವು ಯಾವುದಾದ್ರೂ ಭಜನೆ ಮಂಡಳಿಯಲ್ಲಿ ಸೇರಿಕೊಂಡಿದ್ರೆ ಉಡುಪಿಯವರು, ಅದರ ಉಪಯೋಗ ಕೂಡ ನೀವು ಪಡ್ಕೊಳ್ಬೋದು.
ಈಗಾಗಲೇ ನವೆಂಬರ್ 11ರಿಂದ ಪ್ರತಿ ದಿವಸ 6:30ರಿಂದ ಶತಾವಧಾನಿ ಡಾಕ್ಟರ್ ಉಡುಪಿ ರಾಮನಾಥಾಚಾರ್ಯ ಇವರಿಂದ ಗೀತಾ ಪ್ರವಚನ ಕೂಡ ಪ್ರಾರಂಭವಾಗಿದೆ. ಇದು 18 ದಿನಗಳ ಕಾಲ ಇರ್ತದೆ, ಅಂದರೆ ನವೆಂಬರ್ 11ರಿಂದ ನವೆಂಬರ್ 28ರವರೆಗೆ. ಇದರಲ್ಲಿ ಕೂಡ ನೀವು ಪಾಲ್ಗೊಳ್ಬೋದು.
ಹೋಗುವ ರಾಸ ಕ್ರೀಡೆಯಾಡುವ ಕೃಷ್ಣನು ಕೊಳಲನೂದುವ.
ನವೆಂಬರ್ 11ರಿಂದ ಈಗ 28ರವರೆಗೆ ಪ್ರತಿ ದಿವಸ ಕೂಡ 18 ದಿವಸಗಳ ಕಾಲ ಗೀತಾ ಪ್ರವಚನ, ಶತಾವಧಾನಿ ಡಾಕ್ಟರ್ ಉಡುಪಿ ರಾಮನಾಥಾಚಾರ್ಯ ಇವರಿಂದ ಗೀತಾ ಪ್ರವಚನ ಕೂಡ ಇದೆ. ಹಾಗೆ ಪ್ರತಿ ದಿವಸ ಸಂಜೆ ಡಿಸೆಂಬರ್ 7ರ ತನಕ 4 ಗಂಟೆಯಿಂದ ಸಂತ ಸಂದೇಶ, ಈ ಥರ ಪ್ರೋಗ್ರಾಮ್ಗಳೆಲ್ಲ ನಡೀತಾ ಇದೆ. ನೀವು ಕೂಡ ಇಂತಹ ಒಂದು ಒಳ್ಳೆ ಕಾರ್ಯಕ್ರಮ.
ನೀವು ಕೂಡ ಪಾಲ್ಗೊಳ್ಳಿ. ಹಾಗೆ ಈ ಸಾಮೂಹಿಕ ಗೀತಾ ಪ್ರವಚನ, ಗೀತಾ ಪಾರಾಯಣ ಇದೆಲ್ಲ ಇರೋದ್ರಿಂದ ಭಜನೋತ್ಸವ ಇದೆ. ಹೀಗೆ ಒಂದು ಒಳ್ಳೆ ಕಾರ್ಯಕ್ರಮಗಳು ನಮ್ಮ ಉಡುಪಿಯ ಕೃಷ್ಣ ಮಠದಲ್ಲಿ ನಡೀತಾ ಇದ್ದು, ನೀವು ನಿಮ್ಮ ಊರಿನಿಂದ ಬರಲಿಕ್ಕೆ ಆದರೆ ಬಂದು ಇದರಲ್ಲಿ ಪಾಲ್ಗೊಳ್ಳಿ ಅಂತ ಕೇಳ್ಕೊಳ್ತೀನಿ.
ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮಿಗಳು ತಮ್ಮ ಚತುರ್ಥ ಪರ್ಯಾಯದಲ್ಲಿ ಕೋಟಿ ಗೀತಾ ಲೇಖನ ಯಜ್ಞ ಅಭಿಯಾನದಲ್ಲಿ ನವೆಂಬರ್ 8ರಿಂದ ಡಿಸೆಂಬರ್ 7ರ ತನಕ ಬೃಹತ್ ಗೀತೋತ್ಸವ ಅಂತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿಕ್ಕಿದ್ದಾರೆ. ಈಗಾಗಲೇ ಶುರುವಾಗಿದೆ ಅದು. ನವೆಂಬರ್ 28ರಂದು ಈ ಕಾರ್ಯಕ್ರಮದಲ್ಲಿ ಶ್ರೀಯುತ ನರೇಂದ್ರ ಮೋದಿಯವರು ಕೂಡ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಹಾಗೆ ಯೋಗಿ ಆದಿತ್ಯನಾಥ ಅವರು ಕೂಡ ಇದರಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಹಾಗೆ ಸಂತ ಸಂಗಮ ಅಂತ ಈ ಕಾರ್ಯಕ್ರಮದ ಅಡಿಯಲ್ಲಿ ಸಂತ ಸಂಗಮ ಅಂತ ಭಜನೋತ್ಸವ ಕೂಡ ನಡೀಲಿಕ್ಕಿದೆ. ಇದರಲ್ಲಿ ಸುಮಾರು 1 ಲಕ್ಷ ಭಗವದ್ಭಕ್ತರು ಪಾಲ್ಗೊಳ್ಳಲಿಕ್ಕಿದ್ದಾರೆ. ಇಂಥ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನೀವು ಕೂಡ ಬನ್ನಿ, ಪಾಲ್ಗೊಳ್ಳಿ ಅಂತ ಕೇಳ್ಕೊಳ್ತೇನೆ.